ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಹೇಳಿದಾಗ ಇಲ್ಲಿ ಕೇಕೆನೆ ಆಪದ್ ಬಾಂಧವನಾಗಿ ದೇವರ ರೂಪದಲ್ಲಿ ಚಾರುನ ಕಾಪಾಡೋಕೆ ಕಪಾಲಿ ಬೆಟ್ಟಕ್ಕೆ ಬಂದೇ ಬೆಟ್ಟ. ಹಾಗಿದ್ರೆ ನೀನು ಬಲಿದಾನ ಕೊಟ್ಟೇ ಬಿಟ್ರು ಅನ್ನುವಷ್ಟರಲ್ಲಿ KK ಹಾಜರಾಗ್ತಾನೆ. ಹಾಗಾದ್ರೆ ಏನಾಗತ್ತೆ, ಏನಾಗಿದೆ, ಯಾಕಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ KK ACP Dev ಹತ್ರ ಹೋಗಿ ಸಖತ್ತಾಗಿ ಮಾಂಜ ಕೊಟ್ಟು ಗೂಸ ಕೊಟ್ಟು ಒಂದಲ್ಲ ಎರಡಲ್ಲ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಹೇಳಿ ಸಖತ್ತಾಗಿ ಬಾರಿಸಿ ಎತ್ತ ಹಾಕೊಂಡು ಹೋಗಿದ್ದೆ. ಒಂದು ಕೋಣೆಯಲ್ಲಿ ಹೋಗಿ ಕೂಡ ಹಾಕ್ತಾರೆ. ಅಲ್ಲಿ ಹೊಡೆದಿದ್ದು ಸಾಲದು ಅಂತ ಇಲ್ಲಿ ಕೂಡ ಬಂದಿದ್ದೆ ರಬ್ಬ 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 ಅಂತ ಕೈ ಕಾಲು ಅನ್ನೋದನ್ನ ನೋಡಿದೆ, ಮುಖ ಮೂತಿ ನೋಡಿದೆ, ಹೊಡೆದು ಬಿಸಾಡ್ಬಿಡ್ತಾನೆ KK. But ಗೊತ್ತಿಲ್ಲ ಪಾಪ ACPಗೆ ಇದು KK Ramachari ಅಲ್ಲ ಅಂತ. ಆದರೆ ಇಲ್ಲಿ ರಾಮಾಚಾರಿನೇ ನಾನು ಅನ್ನೋ ರೀತಿ ನನಗೆ ಎಷ್ಟೆಲ್ಲ ತೊಂದರೆ ಮಾಡಿದ್ರೆ, ಏನೆಲ್ಲ ಮಾಡಿದ್ರೆ, ನಿಮ್ಮನ್ನೆಲ್ಲ ಬಿಡೋದುಂಟ? ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಡೋ ಮಾತೇ ಇಲ್ಲ. ಮೊದಲು ಹೇಳು, ಯಾಕೆ ಇದನ್ನ ಮಾಡಿದೆ, ನನಗೆ ಯಾಕೆ ಸುಪಾರಿ ಕೊಟ್ಟು ಕೊಲ್ಲಿಸ್ದೆ ಅಂತ ಅಂತ ಕೇಳ್ತಿದ್ದಾರೆ. ಜೊತೆಗೆ ಸುಪಾರಿ ಕೊಟ್ಟು ಕೊಲ್ಸೋದಕ್ಕೆ, ನನ್ನ ಅಟ್ಯಾಕ್ ಮಾಡ್ಸೋದಕ್ಕೆ, ನನ್ನ ಜೈಲ್ಗೆ ಹಾಕ್ಸೋದಕ್ಕೆ ಅಂತ ಹೇಳಿ ಒಂದೊಂದಕ್ಕೂ ಒಂದೊಂದಕ್ಕೂ ಮಾಂಜ ಕೊಡ್ತಿದ್ದಾನೆ KK. ನಂತರ ಈ ಕಡೆ ರಾಮಾಚಾರಿ ರೀತಿ ನಾನು ಇವತ್ತು ಈ ಒಂದು ಸ್ಥಿತಿಲಿ ಬರೋದಕ್ಕೆ, ನನ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ಈ ರೀತಿ ಸುಳ್ಳು ಕೇಸ್ ಹಾಕಿ ಇನ್ಯಾವುದೋ ವ್ಯಕ್ತಿ ಹೆಸರಲ್ಲಿ ನನ್ನನ್ನು ಕಳಿಸೋದಕ್ಕೆ ಕಾರಣ ಯಾರು, ಯಾರು ನಿನ್ನ ಹಿಂದೆ ಇದ್ದಾರೆ ಅಂತ ACP ದೇವ್ನ ಕೇಳ್ತಿದ್ರು. ಇಲ್ಲಿ ACP Dev ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ, ನಾನು ಹೇಳಲ್ಲ ಅಂತಾರೆ. ಹೇಳಲ್ವಾ ಅಂತ ಹೇಳಿ ಒಂದೆರಡು ಗೂಸ ಕೊಟ್ಟಿದ್ದೆ ತಡ, ಗುಮ್ಮಿದ್ದೆ ತಡ, ಬಾಯ್ ಬಿಡ್ತಾರೆ. ತಕ್ಷಣ ಎಲ್ವನ ಕೂಡ ರೆಕಾರ್ಡ್ ಮಾಡ್ಕೋತಾರೆ. ಇದಕ್ಕೆ ಕಾರಣ ಮಾನ್ಯತಾ ಜೈಶಂಕರ್ ಅವರ ಹೆಂಡತಿ ಅವರ ಮಗಳು ರಾಮಾಚಾರಿನ ಮದುವೆ ಆಗಿದ್ಲು, ಹಾಗಾಗಿ ಅವರಿಬ್ಬರನ್ನ ದೂರ ಮಾಡಬೇಕು ಅಂತ ಅವರು ನನಗೆ ಈ ರೀತಿ ಒಂದು ಡೀಲ್ ಕೊಟ್ಟರು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು. ರಾಮಾಚಾರಿ ತಪ್ಪು ಮಾಡಿಲ್ಲ, ಜೈಲಲ್ಲಿದ್ದಿದ್ದು KK ಬದಲಾಗಿ ರಾಮಾಚಾರಿ KK ಅವ್ರ ಮನೆಗೆ ಕಳಿಸಿದ್ವಿ ಅನ್ನೋ ಎಲ್ಲ ಸತ್ಯವನ ಕೂಡ ಹೇಳ್ಬಿಡ್ತಾರೆ. ನಂತರ ನಿನ್ನನ್ನು ಒಂದೇ ಸಾರಿ ಸಾಯಿಸ್ಬಿಡ್ಬೋದು, ಆದರೆ ನಾನು ನಿನ್ನನ್ನು ಸಾಯಿಸೋದಿಲ್ಲ. ಯಾಕೆ ಹೇಳು? ನೀನು ಒಂದೇ ಸಾರಿ ಸಾಯಬಾರ್ದು, ಕ್ಷಣ ಕ್ಷಣಕ್ಕೂ ತಡ್ಕೊಳಕ್ಕಾಗದೆ ಯಪ್ಪ ನನ್ನ ಸಾಯಿಸ್ಬಿಟ್ರೆ ಸಾಕಪ್ಪ, ಬದುಕೋದೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ನರಳಿ ನರಳಿ ಟಾರ್ಚರ್ ಅನುಭವಿಸ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ನೀನು ಒಬ್ಬನೇ ಅಲ್ಲ, ವೈಶಾಖ ಮಾನ್ಯತಾ ನಿನ್ನ ಎಡಬಲ ಇದಾರಲ್ಲ ಅವ್ರನ್ನೂ ಕೂಡ ನಿನ್ನ ಹತ್ರನೇ ಕರ್ಕೊಂಬಂದು 100 ಜನಕ್ಕೂ ಸರಿಯಾಗಿ ಕೊಟ್ಟು ಮುಹೂರ್ತ ಇಡ್ತೀನಿ ಎಲ್ರಿಗೂ ಕೂಡ ಒಂದೇ ಸರಿಗೆ ಅಂತ ಹೇಳ್ತಾನೆ ಈ ಕಡೆ KK. ಜೊತೆಗೆ ಏನಾದರೂ ಬಾಲ ಗೀಲ ಬಿಚ್ಚದೆ ಈ ಒಂದು ವಿಡಿಯೋ ಗೌರ್ಮೆಂಟಿಗೆ ಸೇರುತ್ತೆ, ನಿನ್ನ ಹೈಯರ್ ಅಥಾರಿಟೀಸ್ಗೆ ಹೋಗುತ್ತೆ ಅಂತ ಹೇಳ್ತಿದ್ದಾಗೆ ಬೇಡ ರಾಮಾಚಾರಿ ಏನೂ ಮಾಡಬೇಡ ಅಂತ ACP ಕೇಳ್ಕೊಂಡಾಗ ನೋಡಿದ್ಯಾ, ಇನ್ನು ಮುಂದೆ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿಸೋದು, ಹುಡುಕ್ಸೋದು, ಇದು ಯಾವ ಕೆಲಸ ಮಾಡುವಂಗಿಲ್ಲ, ಇಲ್ಲೇ ಕೊಳಿತಾ ಇರಬೇಕು ನೀನು. ಜೊತೆಗೆ ಏನಾದರೂ ಬಾಲ ಬಿಚ್ಚದೆ ನಿನ್ನ ಬಾಲ ಕಟ್ ಮಾಡೋ ಅಸ್ತ್ರ ನನ್ನ ಹತ್ರ ಇದೆ, ಅದನ್ನು ರಿವೀಲ್ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟು ಕೈ ಕಡಿತಾನೇ ಇದ್ದಾನೆ. ಎಷ್ಟು ಹೊಡೆದ್ರೂ ಕೂಡ ಮತ್ತೆ ಮತ್ತೆ ಹೊಡಿಬೇಕು ಅನ್ಸುತ್ತೆ ಅಂತ ಕೂತಿದ್ರೆ ಚೇರಲ್ಲಿ ಕಾಲಲ್ಲಿ ರಬ್ ಅಂತ ಹೇಳಿ ದೂಡಿ ಅಲ್ಲಿಂದ KK ಪಲಾಯನ ಮಾಡ್ತಾರೆ. ಇದೆಲ್ಲವೂ ಕೂಡ ಆಗ್ತಾ ಇದ್ರೆ ಆ ಕಡೆ ಚಾರು ಒಂದು ನಂದಾದೀಪನ ತಗೊಂಡ್ ಬರ್ಬೇಕು ಅಂತ ಕಪಾಲಿ ಬೆಟ್ಟಕ್ಕೆ ಬಂದಿದ್ದಾಳೆ. ಆದ್ರೆ ಅಲ್ಲಿ ನರಬಲಿನ ಕೊಡೋದಕ್ಕೆ ಗುರುಗಳು ಸಿದ್ಧವಾಗಿದ್ದಾರೆ. ಜೊತೆಗೆ ಇಲ್ಲಿ ನರಬಲಿನೇ ಬರ್ತಿದೆ ಅಂತ ಅನ್ನಿಸ್ತಾ ಇದೆ ಅಲ್ಲಿಯ ಗುರುಗಳಿಗೆ. ಈ ಕಡೆ ದೇವಿ ದೀಪ ಕಾಣಿಸ್ತಿದೆ. ಹಾಗಿದ್ರೆ ನಾನು ಬಂದ್ಬಿಟ್ಟೆ ನಂದಾದೀಪದ ಜಾಗಕ್ಕೆ, ನನ್ನ ಗಂಡನ್ನ ಬದುಕಿಸ್ಕೋಬಹುದು, ನಂದಾದೀಪ ತಗೊಂಡು ಹೋಗಿ ಅಂತ ಹೇಳಿ ಖುಷಿಯಿಂದ ಬಂದ್ರೆ ಸುತ್ತಮುತ್ತ ರಾಕ್ಷಸರ ರೂಪದ ಮನುಷ್ಯರು ಕಾಣಿಸ್ಕೋತಾರೆ. ಅವ್ರು ನೋಡಿ ಅವಳಿಗೆ ಭಯ ಬಿದ್ಬಿಡುತ್ತೆ. ಯಾರು ನೀವು ಅಂತ ಕೇಳ್ತಿದ್ರೆ ಈ ಮುತ್ತೈದೆ ತಾಳಿ ಕಾಣಿಸ್ತಿದೆ ಅಂದ್ರೆ ಇವಳೇ ಸರಿ ನರಬಲಿ ಕೊಡೋದಕ್ಕೆ. ಗುರುಗಳು ಹೇಳಿದ್ರಲ್ವಾ ಮುತ್ತೈದೆನ ನರಬಲಿ ಕೊಟ್ರೆ ಜಾಸ್ತಿ ಶಕ್ತಿ ಬರುತ್ತೆ ಅಂತ. ಹಾಗಿದ್ರೆ ಸರಿಯಾದ ನರಬಲಿನೇ ಸಿಕ್ಕಿದೆ, ಗುರುಗಳು ಹೇಳಿದಾಗೆ ಮೊದಲು ತಗೊಂಡು ಹೋಗ್ಬೇಕು ಅಂತ ಹೇಳಿ ಹಿಡ್ದಾಗ್ತಾ ಇದ್ರೆ, ಯಾರು ನೀವು, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಇಲ್ಲಿಗೆ ಬಂದಿರೋದು ನಂದಾದೀಪ ತಗೊಂಡು ಹೋಗೋದಕ್ಕೆ, ನನ್ನ ಗಂಡನ ಪ್ರಾಣ ಉಳಿಸ್ಬೇಕು ಅಂತ ಹೇಳ್ತಿದ್ರು. ಕೇಳದೆ ಆ ಮನುಷ್ಯ ರೂಪದ ರಕ್ಕಸರು ಚಾರುನ ಹಿಡಿದು ಎಳ್ಕೊಂಡು ಕರ್ಕೊಂಡು ಹೋಗಿ ಬಲಿಪೀಠದ ಮುಂದೆ ಕೂರಿಸ್ತಾರೆ. ನಂತರ ಈ ಕಡೆ ಅವರ ಗುರುಗಳು ದೇವಿಗೆ, ನೋಡಮ್ಮ ದೇವಿ, ನಿನ್ನ ನರಬಲಿ ಬಂದೇ ಬಿಡ್ತು, ಇನ್ನೇನೇ ಇದ್ರು ನಿನಗೆ ಬಲಿದಾನ ಕೊಡೋದಷ್ಟೇನೆ, ಅದು ಒಂದು ಮುತ್ತೈದೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ KK ತನ್ನ ಅಣ್ಣನ್ ನೋಡೋಕ್ ಹೋದಾಗ ನನ್ನ ಅತ್ತಿಗೆ ಇದ್ರಲ್ವ, ಎಲ್ಲಿ ಹೋದ್ರು ಅವರು ಕಾಣಿಸ್ತಿಲ್ವಲ್ಲ ಅಂದಾಗ, ಅಯ್ಯೋ ಅವರು ಕಪಾಲಿ ಬೆಟ್ಟಕ್ಕೆ ಹೋಗಿದ್ದಾರೆ ನಂದಾದೀಪ ತಗೊಂಡ್ ಬರುವುದಕ್ಕೆ ಅಂತಾರೆ. ಈ ಕಡೆ ಗುರುಗಳು ಕೂಡ ಹೌದು, ಕಪಾಲಿ ಬೆಟ್ಟಕ್ಕೆ ಹೋಗಿ ನಂದಾದೀಪ ತಗೊಂಡ್ ಬಾ ಅಂತ ಹೇಳಿದ್ದು ನಾನೇ, ಅದು ಅಷ್ಟು ಸುಲಭವಾದ ಬೆಟ್ಟ ಅಲ್ಲ, ತುಂಬಾನೇ ಕಾಠಿಣ್ಯತೆ ಇದೆ, ಜೊತೆಗೆ ಆ ಬೆಟ್ಟಕ್ಕೆ ಹೋದವರು ಯಾರು ವಾಪಸ್ ಬಂದಿದ್ದು ಉದಾಹರಣೆನೇ ಇಲ್ಲ. ಆದ್ರೆ ರಾಮಾಚಾರಿನ ಬದುಕಿಸ್ಬೇಕು ಅಂದ್ರೆ ನಂದಾದೀಪದ ಅವಶ್ಯಕತೆ ಇತ್ತು. ಹಾಗಾಗಿ ಚಾರು ನಂದಾದೀಪ ತರೋಕೆ ಕಪಾಲಿ ಬೆಟ್ಟಕ್ಕೆ ಹೋಗಿದ್ದಾಳೆ ಅಂತಿದ್ದಾಗೆ ಈ ಕಡೆ KK ಕೂಡ ತನ್ನ ಅತ್ತಿಗೆನ ಕಾಪಾಡಲೇಬೇಕು ಅಂತ ಹೇಳಿ ಅದೇ ಅಮಾವಾಸ್ಯೆ ದಿನದ ಕಗ್ಗತ್ಲಲ್ಲಿ ನಂದ ದೀಪಕ್ಕೆ ಹೋಗಿದಂತ ಕಪಾಲಿ ಬೆಟ್ಟಕ್ಕೆ ಬಂದೇ ಬಿಡ್ತಾನೆ KK. ಅದ್ಕೆ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಿದ್ರೆ ಚೈನ್ ಕಟ್ಟಾಗಿ ಬಿದ್ದಿರತ್ತೆ. ಅದನ್ನ ನೋಡಿದ್ದೆ, ಇದೆಲ್ಲ ಕಟ್ಟಾಗಿದೆ ಅಂದ್ರೆ ಇವ್ರಿಗೆ ಅಪಾಯ ಆಗಿದೆ, ಹಾಗಾದ್ರೆ ಎಲ್ಲಿರ್ಬಹುದು ಇವರು ಅಂತ ಅನ್ಕೊಂಡಿದ್ದೆ. ನೋಡ್ತಾನೆ ಒಂದು ಜ್ಯೋತಿ ಉರಿತಾ ಇರುತ್ತೆ, ಅಲ್ಲೇ ಎಲ್ಲೋ ಅದಕ್ಕೆ ಇರಬೇಕು, ಅಟ್ಯಾಕ್ ಆಗಿದ್ದಾರೆ ಅಂತ ಅನ್ಸುತ್ತೆ ಅಂತ ಅನ್ಕೊಂಡೆ. ಈ ಕಡೆ ಇನ್ನೇನು ನರಬಲಿಗೆ ಕೊಟ್ಟು ಬಲಿದಾನ ಕೊಟ್ಟು ಬಿಡಬೇಕು, ಅಷ್ಟರಲ್ಲಿ KK ಬಂದಿದ್ದೆ ಎಲ್ಲರನ್ನ ಕೂಡ ಹೊಡೆದು ಬಡ್ದು ಹಾಕಿ ತನ್ನ ಅತ್ತಿಗೆನ, ಅಮ್ಮನ ಸ್ಥಾನದಲ್ಲಿರೋ ಅತ್ತಿಗೆನ ಕಾಪಾಡ್ತಾನೆ. ನಂತರ ಈ ಕಡೆ KK ಕಾಪಾಡಿದ್ದನ್ನು ನೋಡಿ ಚಾರುಗೆ ತುಂಬ ಖುಷಿ ಆಗುತ್ತೆ, ಧನ್ಯವಾದ ತಿಳಿಸ್ತಾಳೆ. ಆದರೆ ಅವಳ ಸ್ಥಿತಿ ಅಂತೂ ನಂದಾದೀಪನ ಪಡ್ಕೊಳ್ಳೇಬೇಕಾಗಿರೋದ್ರಿಂದ ಆ ಒಂದು ಫೈಟಿಂಗ್ ಮಧ್ಯೆ ಕೂಡ ನಂದಾದೀಪನ ಪಡ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಫೈನಲಿ KK ಜೊತೆ ನಂದಾದೀಪದ ಜೊತೆಗೆ ಚಾರು ಚಾರಿ ಬಳಿಗೆ ಮತ್ತೆ ವಾಪಸ್ ಆಗ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.